ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome back to my YouTube channel Suma Achar Kannada vlogs. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀವಿ. ಸೊ ಇದು ಮದುವೆ ಎಲ್ಲ ಆಗಿ ಮಾರನೇ ದಿನ ಶುಕ್ರವಾರದ ದಿನ ನಾವು ಈ ವಿಡಿಯೋನ ಮಾಡಿರೋದು. ಸೊ ಅದಾದಮೇಲೆ ನಾನು ಯಾವುದೇ ವಿಡಿಯೋ ಮಾಡಲಿಲ್ಲ, ಯಾಕೆಂದರೆ ಮಕ್ಕಳಿಗೆಲ್ಲ ಯಾಕೋ ತುಂಬಾ ಒಬ್ರಿಗಿಂತ ಒಬ್ಬರಿಗೆ ವೈರಲ್ ಫೀವರ್ ಥರ ಬಂದುಬಿಡ್ತು. ಸೊ ನಮ್ಮ ಅಕ್ಕನ ಪಾಪು ಇದೆಯಲ್ಲ, ನಮ್ಮ ಅಕ್ಕನ ಮೊಮ್ಮಗಳು, ಸೊ ಅವಳಿಗೆ ಫಸ್ಟ್ ಬಂತು. ಅವಳು ಚಿಕ್ಕವಳು, ಇನ್ನು 2 ವರ್ಷ ಅವಳಿಗೆ. ವೈರಲ್ ಫೀವರ್ ಥರ ಬಂತು. ತುಂಬಾ ಹಠ ಮಾಡೋಕ್ಕೆ ಶುರು ಮಾಡಿಬಿಟ್ಲು. ಸೊ ನಮಗೆ ಮದುವೆ ಮನೆಯಲ್ಲಿ ಅಷ್ಟು ಖುಷಿ ಅಂತಲೇ ಇರಲಿಲ್ಲ, ಏಕೆಂದರೆ ಮಕ್ಕಳು ಖುಷಿಯಾಗಿದ್ದರೆ ನಮಗೂ ಒಂಥರ ಖುಷಿಯಾಗಿರುತ್ತೆ. ಸೊ ಮಗು ಹಠ ಮಾಡ್ತಾನೇ ಇದ್ಲು. ಅವಳಿಗೆ ಏನಾಗ್ತಿತ್ತು ಗೊತ್ತಿಲ್ಲ, ಬಟ್ ಜ್ವರ ಸಿಕ್ಕಾಪಟ್ಟೆ ಜ್ವರ ಬಂದಿತ್ತು. ಹಂಗಾಗಿ ಸ್ವಲ್ಪ ಎಲ್ಲರೂ ಬೇಜಾರಲ್ಲೇ ತಿಂಡಿನೂ ಕೂಡ ತಿಂದಿರಲಿಲ್ಲ. ಸುಮಾರು ಒಂದು 11, 11:30 ಆಗಿತ್ತು ಅನ್ಕೋತೀನಿ ನಾವೆಲ್ಲ ತಿಂಡಿ ತಿಂದಾಗ. ಏಕೆಂದರೆ ಮಕ್ಕಳಿಗೆ ಹುಷಾರಿಲ್ಲ ಅಂದಾಗ ಏನು ಮಾಡೋಕ್ಕೂ ನಮಗೆ ಮನಸ್ಸೇ ಬರೋದಿಲ್ಲ. ಹಾಗಾಗಿ ನೈಟೆಲ್ಲ ಫುಲ್ಲು ಜ್ವರ ಇದ್ದಿದ್ದರಿಂದ ಆ ಮಗುನೂ ಕೂಡ ಮಲ್ಕೊಂಡಿರಲಿಲ್ಲ. ಪಾಪ ಅವಳು ನಮ್ಮ ಅಕ್ಕನ ಮಗಳು ಕೂಡ ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ. ಮತ್ತು ತಿಂಡಿ ತಿನ್ನೋಕ್ಕೆ ಅಂತ ಕೂತ್ಕೊಂಡ್ಲು, ತಿಂಡಿನೂ ಕೂಡ ತಿನ್ನಿಸ್ಕೊಡ್ಲಿಲ್ಲ. ಅಷ್ಟು ಹಠ ಮಾಡಿಬಿಟ್ಲು ಹುಡುಗಿ, ನಮ್ಮ ಪಾಪು. ಹಂಗಾಗಿ ಅಲ್ಲೂ ಕೂಡ ಸರಿಯಾಗಿ ತಿಂಡಿ ತಿನ್ನಲಿಲ್ಲ. ಅದಾದಮೇಲೆ ನಮ್ಮ ಇವರು ನನ್ನ ನಾದಿನಿ ಮಗ ಒಬ್ಬ, ಅವನಿಗೆ ಮತ್ತೆ ಜ್ವರ ಶುರುವಾಯಿತು. ಒಬ್ಬರಿಂದ ಒಬ್ಬರಿಗೆ ಹಾಗೆ ಶುರುವಾಗ್ತಾ ಹೋಯಿತು. ಅವನಿಗೆ ಶುರುವಾಯಿತು. ಅವನಿಗೂ ಸಿಕ್ಕಾಪಟ್ಟೆ ಒಂಥರ ಫುಲ್ಲು ಟೈಫಾಯ್ಡ್ ಜ್ವರ ಥರ ಬಂದ್ಬಿಡ್ತು. ಸೊ ನಮಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಭಯ ಆಗೋಯಿತು. ಏಕೆಂದರೆ ಇವಾಗೆಲ್ಲ ಮಕ್ಕಳಿಗೆ ಅಂದರೆ ಏನಂತಾರೆ, ಇವಾಗ ಏನೋ ವೈರಸ್ ಅಟ್ಯಾಕ್ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದೇನು ಅಂತ ನಂಗೆ ನಿಜವಾಗ್ಲೂ ಅದ್ರ ಹೆಸರು ಬರ್ತಾ ಇಲ್ಲ. ಸೊ ಡೆಂಗ್ಯೂ ಜ್ವರ ಬರ್ತಾಯಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗೆ ಆಯಿತೋ ಏನೋ ಗೊತ್ತಿಲ್ಲ, ಸೊಳ್ಳೆ ಕಚ್ಚಿದ್ರಿಂದ ಆಯಿತೋ ಏನೋ ಗೊತ್ತಿಲ್ಲ. ಫಸ್ಟು ನಮ್ಮ ಪುಟಾಣಿ ಪಾಪುಗೆ ಬಂತು ಜ್ವರ. ಅದಾದಮೇಲೆ ನಮ್ಮ ಇನ್ನೊಬ್ಬ ನಾದಿನಿ ಮಗನಿಗೆ, ಅವನಿಗೂ ಕೂಡ, ಅವನು ಒಂದು 5 ವರ್ಷ ಅವನಿಗೆ, ಅವನಿಗೂ ಕೂಡ ಫುಲ್ಲು ಕೆಂಡದಂಥ ಜ್ವರ ಬಂದ್ಬಿಡ್ತು. ಸೊ ಅದೆಲ್ಲ ಆಯಿತು.
ಇಬ್ಬರು ಎಲ್ಲರೂ ಮಕ್ಕಳನ್ನ ನೋಡಿಕೊಂಡು ಅವರು ಹುಷಾರಿಲ್ಲ ಅನ್ನೋದನ್ನು ನೋಡಿಕೊಂಡು ಬೇಜಾರು ಮಾಡಿಕೊಂಡು ಸುಮ್ಮನಾಗಿದ್ವಿ. ಸೊ ಅದೆಲ್ಲ ಆದಮೇಲೆ ಅವರಿಬ್ಬರಿಗೆ ಕಮ್ಮಿ ಆಯಿತು ಮಕ್ಕಳಿಗೆ. ಸೊ ಅವರ ಆ ಪುಟಾಣಿ ಪಾಪು ಏನಿದ್ಲು ಅವಳಿಗೂ ಸ್ವಲ್ಪ ಕಮ್ಮಿ ಆಯಿತು. ಅದಾದಮೇಲೆ ನಮ್ಮ ಇನ್ನೊಬ್ಬ ನಾದಿನಿ ಮಗನಿಗೂ ಕಮ್ಮಿ ಆಯಿತು. ಸೊ ಇನ್ನೊಂದೇನಾಯಿತು ಅಂದರೆ, ಅದು ಅವರಿಬ್ರಿಗೂ ಕಮ್ಮಿ ಆದಮೇಲೆ ನನ್ನ ಮಗನಿಗೆ ಫೀವರ್ ಜಾಸ್ತಿ ಬಂದುಬಿಡ್ತು. ಅವರು ಅಂದರೆ ಹೀಗೆ ಒಬ್ರಿಗೊಬ್ರಿಗೆ ಮಕ್ಕಳಿಗೆ ವೈರಲ್ ಫೀವರ್ ಥರ ಬಂದುಬಿಡ್ತು. ಸೊ ನನಗೆ ಇದ್ದಿದ್ದು ಕೈಕಾಲು ಆಡಲಿಲ್ಲ. ಯಾಕೆಂದರೆ ಅವನಿಗೆ ನೆಕ್ಸ್ಟು ಭಾನುವಾರ ದಿನ ಅವ್ನ birthday ಬೇರೆ ಇತ್ತು. birthday ದಿನವೇ ಈ ಥರ ಆಯ್ತಲ್ಲ ಅಂತ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಹಂಗಾಗಿ ನಾನು ಯಾವುದೇ ವೀಡಿಯೋಗಳನ್ನ ನಾನು ಮಾಡ್ಕೊಳ್ಳಿಲ್ಲ. ಇದು ಲಾಸ್ಟ್ ವೀಡಿಯೋ ಅನಿಸುತ್ತೆ. ಇವಾಗ ಲಾಸ್ಟ್ ವೀಡಿಯೋ ಮಾಡಿ ಅದಾದಮೇಲೆ ವೀಡಿಯೋಗಳನ್ನ ನಾನು ಮಾಡಲೇ ಇಲ್ಲ. ಸೊ ನನ್ನ ಮಗನಿಗೂ ಜ್ವರ ಬಂದ್ಬಿಡ್ತಲ್ಲ, ಶನಿವಾರ ಸಂಜೆ ಅವನಿಗೆ ಜ್ವರ ಬಂದಿದ್ದು, ಶುಕ್ರವಾರ ಸಂಜೆ ಜ್ವರ ಬಂದಿದ್ದು ಅವನಿಗೆ. ನಾವು ಇವಾಗ ತಿಂಡಿ ತಿಂತಾಯಿದ್ದೀವಲ್ವ, ಸೊ ಇವತ್ತಿನ ದಿನ ಸಂಜೆಲಿ ಅವನಿಗೆ ಜ್ವರ ಬಂದಿದ್ದು. ಜ್ವರ ಬಂದು ಭಾನುವಾರ ಬೆಳಗ್ಗೆವರೆಗೂ ಅವನಿಗೆ ಸಿಕ್ಕಾಪಟ್ಟೆ ಜ್ವರ ಅಂದರೆ ಸೊ ಅಷ್ಟು ಜ್ವರ, ಸಿಕ್ಕಾಪಟ್ಟೆ ಒಂಥರ ಬೆಂಕಿ ಜ್ವರ, ಬೆಂಕಿ ಕೆಂಡ ಸುಟ್ಟಂಗೆ ಸುಡ್ತಾಯಿತ್ತು. ಎಷ್ಟೇ ಔಷಧಿ ಹಾಕಿದ್ರು ಏನೇ ಮಾಡಿದ್ರು ಕಮ್ಮಿನೇ ಆಗ್ತಾಯಿರಲಿಲ್ಲ. ನಾನು ಔಷಧಿ ಅದು ಎಲ್ಲ ನನಗೆ ಅವನಿಗೆ ಕೊಡೋವಂಥ ಔಷಧಿ ಗೊತ್ತಿತ್ತು. ಸೊ ಅದನ್ನು ಮೆಡಿಕಲಲ್ಲಿ ತರಿಸಿ ಹಾಕಿದೆ. ಏಕೆಂದರೆ ಇಲ್ಲಿಂದ ನಾವು ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಸ್ವಲ್ಪ ದೂರ ಆಗುತ್ತೆ. ಹಂಗಾಗಿ ಮೆಡಿಸನ್ ಹೋದಾಗ ಮೆಡಿಸನ್ ತರಿಸಿ ಹಾಕಿದ್ದೆ. ಬಟ್ ಹೆಂಗೋ ಭಾನುವಾರ ನೆರವಿ ಕೂಡ ಇತ್ತು, ಬೀಗ್ರೂಟ ಕೂಡ ಇತ್ತು, ಮತ್ತು ನನ್ನ ಮಗನ birthday ಕೂಡ ಇತ್ತು. ಸೊ ಅವತ್ತಿಗೆ ಹೆಂಗೋ ನನ್ನ ಮಗ ಸ್ವಲ್ಪ ಎದ್ದು ಓಡಾಡೋ ಥರ ಆದ. ನಿಜವಾಗ್ಲೂ ತುಂಬಾ ಖುಷಿ ಆಗೋಯ್ತು ಅವತ್ತು ನನಗೆ. ಅವತ್ತು ಈ ಮತ್ತೆ ಜ್ವರ ಬಂದರೆ ಏನಾಗುತ್ತೋ, ಮತ್ತೆ ಮತ್ತೆ ಸಪ್ಪಗೆ ಮಲ್ಕೊಂಡ್ಬಿಡ್ತಾನೆ ಅಂತ ಭಯ ಆಗಿತ್ತು. ಸೊ ಅಷ್ಟರಲ್ಲಿ ಹೆಂಗೋ ದೇವ್ರ ದಯದಿಂದ ಕಮ್ಮಿ ಆಯಿತು, ಮಾತ್ರೆ ಎಲ್ಲ ಕೊಟ್ಟು ಕಮ್ಮಿ ಆಯಿತು. ಇದು ಬೀಗ್ರೂಟದ ದಿನ, ನನ್ನ ಮಗನ birthday ಇತ್ತಲ್ವ, ಸೊ ಎರಡೂ ಸ್ಪೆಷಲ್ ಅಂದ್ಬಿಟ್ಟು ನಾನು ರೆಡಿ ಆದೆ. ಬೆಳಗ್ಗೆ ಟೀ ಕುಡ್ದಿರಲಿಲ್ಲ. ಈ ಕಡೆ ಇವರು ನಮ್ಮ ದೊಡ್ಡತ್ತೆ. ಸೊ ಇಲ್ಲಿಗೆ ಬಂದೆ. ಸೊ ಇಲ್ಲಿ ಎರಡು ಮನೆ ಇದೆ, ಅಕ್ಕಪಕ್ಕ ಎರಡು ಮನೆ ಇದೆ. ಎರಡೂ ಮನೇಲಿ ನಾವು ಊಟ ತಿಂಡಿ ಎಲ್ಲ ಎರಡೂ ಮನೇಲೂ ಮಾಡ್ತೀವಿ. ಸೊ ನೋಡಿ, ಇದು ತುಂಬ ಹಳೇ ಕಾಲದ ಮನೆ, ಅಟ್ಟದ ಮನೆ. ನಮ್ಮ ಅಜ್ಜಿ ತಾತ ಮುತ್ತಜ್ಜಿ ಎಲ್ಲ ಇದ್ದಂಥ ಮನೆ. ಸೊ ನಾವಿವಾಗ ಎಷ್ಟೇ ಮನೆಗಳು ಕಟ್ಬೋದು, ಆದರೆ ಈ ರೀತಿ ಮನೆಗಳು ಸಿಗೋದು ತುಂಬಾ ಕಷ್ಟ. ನೋಡಿ, ಈ ರೀತಿ ಒಂದು ಸಿಂಪಲ್ಲಾಗಿ ಅಡುಗೆ ಮನೆ ಇದೆ. ಸೊ ಇವಾಗಲೂ ಕೂಡ ಒಲೆ ಇದೆ. ಎಮರ್ಜೆನ್ಸಿ ಗ್ಯಾಸ್ ಏನಾದರೂ ಖಾಲಿ ಆದರೆ ಇವಾಗಲೂ ಅವರು ಒಲೆನಲ್ಲೇ ಅಡುಗೆ ಮಾಡೋದು. ಈ ರೀತಿ ಅಟ್ಟ ಕೂಡ ಇದೆ. ಸೊ ಅದಾದಮೇಲೆ ನನ್ನ ಮಗಂದು birthday ನ ಸೆಲೆಬ್ರೇಟ್ ಮಾಡಿದ್ವಿ. ಸೊ ನೋಡಿ, ಹೀಗೆ ವಿಡಿಯೋನ ಮುಂದೆ ಹಾಗೆ ಫೋಟೋಸು ಕೂಡ ಶೇರ್ ಮಾಡಿದ್ದೀನಿ.
ಇದರಲ್ಲಿ ವಿಡಿಯೋಗಿಂತಲೂ ಸ್ವಲ್ಪ ಫೋಟೋಸು ಜಾಸ್ತಿ ಇದೆ. ಹೀಗೆ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಬರ್ತೀನಿ, ಬಾಯ್.
ಇಲ್ಲಿ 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 ನೋಡಿ.
ಸೀಟು ಏನು ಸಹ ಹೊರ್ಕೋವ.
ಏನಾಗಲ್ಲ ಬಾ.
Happy birthday to you, happy birthday to you.